ನಮಸ್ಕಾರ ಸ್ನೇಹಿತರೆ, gruha laxmi yojane 18ನೇ ಕಂತಿನ ಹಣ 19ನೇ ಕಂತಿಗಾಗಿ ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರಿ. ಅಷ್ಟೆಲ್ಲ ಜನರು ಕೂಡ ಕಾಯ್ತಾ ಇದ್ರಿ, ಯಾಕಂದ್ರೆ ಒಬ್ರಿಗೂ ಕೂಡ ಹಣ ಜಮಾ ಆಗಿಲ್ಲ. ಹಾಗಾದ್ರೆ ಈ ಒಂದು 18 19ನೇ ಕಂತಿನ ಹಣ ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ? ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ಸೊ 100% ಲೈವ್ ಪ್ರೂಫ್ ಆಗಿ ನಾನು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಇನ್ನು 17ನೇ ಕಂತಿನಲ್ಲಿ ಬಾಕಿ ಇರ್ತಕ್ಕಂತಹ ಮಹಿಳೆಯರು ಬಹಳಷ್ಟು ಜನ ಇದ್ದಾರೆ. ಹೀಗಾಗಿ ಸುಮಾರು 40,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಇಲ್ಲಿ ಬಾಕಿ ಇದಾರಂತೆ. 40,000 ಗೃಹಲಕ್ಷ್ಮಿ ಅಂದ್ರೆ ಬಹಳಷ್ಟು ಜನ ಏನಿಲ್ಲ, ಕೇವಲ ಒಂದು 2-3 ಗಂಟೆಗಳಲ್ಲಿ 40,000 ಫಲಾನುಭವಿಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ಬೋದು ಆ ಸರ್ಕಾರ. ಆದ್ರೆ ಯಾಕೆ ಜಮಾ ಮಾಡ್ತಾ ಇಲ್ಲ, ಈ ಒಂದು ಕ್ವಶನ್ ಮಾರ್ಕ್ ಕೂಡ ಇಲ್ಲಿ ಉಂಟಾಗತ್ತೆ. ಹಾಗಾದ್ರೆ ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಬಹಳಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಇಂಪಾರ್ಟೆಂಟ್ ಮಾಹಿತಿ ಲಭ್ಯವಾಗಿದ್ದಾವೆ. ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ನಿಮ್ಗೆ ಬೆಟ್ರು. ಎಲ್ಲ ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು gruha laxmi yojane 18 ಮತ್ತು 19ನೇ ಕಂತಿಗಾಗಿ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇರ್ತಕ್ಕಂಥದ್ದು ನಿಜ. ಸುಮಾರು 16ನೇ ಕಂತಿನಲ್ಲಿ ಕೂಡ 2ರಿಂದ 3 ತಿಂಗಳು ಕಾದ್ವಿ. ಎರಡು ಕಂತುಗಳನ್ನ ಬೇಗ ಬೇಗ ರಿಲೀಸ್ ಮಾಡಿದ್ರು, ಎಲ್ಲರ ಖಾತೆಗೆ ಜಮಾ ಮಾಡಿದ್ರು. ಅದರಲ್ಲಿ 17ನೇ ಕಂತಿನ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಾಕಿ ಉಳಿದಂತದ್ದು. ಅದೇ ರೀತಿಯಾಗಿ 18 ಮತ್ತು 19ನೇ ಕಂತಿನ ಈಗಾಗಲೇ ರಿಲೀಸ್ ಮಾಡ್ಬೇಕಾಗಿತ್ತು. ಕೇವಲ 18ನೇ ಕಂತಿನ ಹಣ ಆದ್ರೂ ರಿಲೀಸ್ ಮಾಡ್ಬೇಕಾಗಿತ್ತು, ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. 30ನೇ ತಾರೀಕು 31ನೇ ತಾರೀಕು ಒಳಗಾಗಿ ನಾವು ಬಿಡುಗಡೆ ಮಾಡ್ತೀವಿ, ಯುಗಾದಿ ಹಬ್ಬದ ಒಳಗಾಗಿ ಬಿಡುಗಡೆ ಮಾಡ್ತೀವಿ ಅಂತಕ್ಕಂತಹ ಒಂದು ಮಾಹಿತಿಯನ್ನ ಇಲ್ಲಿ ಸರ್ಕಾರ ಕೊಟ್ಟಿತ್ತು. ಆದ್ರೆ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಸದ್ಯಕ್ಕೆ ಇನ್ನು 2-3 ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರ್ತಾನೆ ಇದಾರೆ. ಆದ್ರೆ ಸದ್ಯಕ್ಕೆ ಬಿಡುಗಡೆ ಮಾಡ್ತಾ ಇಲ್ಲ. ಈಗ ಮಾರ್ಚ್ ಎಂಡು, ಇದು ಗೊತ್ತಿದೆ ನಿಮಗೆ, ಬಜೆಟ್ ಮುಕ್ತಾಯ, ಬಜೆಟ್ ಸ್ಟಾರ್ಟ್ ಕೂಡ ಹೌದು. ಏಪ್ರಿಲ್ ನಲ್ಲಿ ಬಜೆಟ್, ಹೊಸ ಬಜೆಟ್ ಏನಿದೆ ಪ್ರಾರಂಭ ಕೂಡ ಆಗತ್ತೆ. ಸುಮಾರು ಗ್ಯಾರಂಟಿ ಯೋಜನೆಗಳಿಗಾಗಿ ರಾಜ್ಯ ಸರ್ಕಾರ 51,000 ಕೋಟಿ ಹಣ ಆದ್ರೂ ಮೀಸಲಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು 5 ಗ್ಯಾರಂಟಿ, ಪಂಚ ಗ್ಯಾರಂಟಿ ಅಂತ ಏನ್ ಕರಿತೀವಲ್ಲ, ಈ ಒಂದು ಪಂಚ ಗ್ಯಾರಂಟಿಗಳಿಗೆ 51,000 ಕೋಟಿ ಹಣ ಆದ್ರೂ ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಹೂಡಿಕೆ ಮಾಡುವಂತಹ ಸಾಧ್ಯತೆ ಇದೆ ಅಂತೆ. ಸದ್ಯಕ್ಕೆ ನಮಗೆ ಬರ್ತಕ್ಕಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಈ ಒಂದು ಮಾರ್ಚ್ 31ರ ಒಳಗಾಗಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗೋದು ಡೌಟು. ಕೊನೆ ಪಕ್ಷ ನಮಗೆ ತಿಳಿದಿದ್ದು ಇದೇನೆ, ಈ ಒಂದು ಮಾರ್ಚ್ ಎಂಡು ಇದು ಬಜೆಟ್ ಕೂಡ ಕ್ಲೋಸ್ ಆದ ಹಾಗೇನೆ, ಈಗಾಗ್ಲೇ ಕ್ಲೋಸ್ ಆದ ಹಾಗೇನೆ ಇನ್ನು ಏಪ್ರಿಲ್ ನಲ್ಲಿ ಏನ್ ಬಜೆಟ್ ಸ್ಟಾರ್ಟ್ ಮಾಡ್ತಾರಲ್ಲ, ಏಪ್ರಿಲ್ ಮೊದಲನೇ ವಾರದಲ್ಲಿನೇ ನಿಮ್ಮ ಖಾತೆಗಳಿಗೆ 18 19ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಮೊದಲನೇದಾಗಿ ನಿಮಗೆ 18ನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ, ನೆಕ್ಸ್ಟ್ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಮೊದಲನೇದಾಗಿ ನೀವು ಒಂದು ವಿಷಯ ತಲೆಯಲ್ಲಿ ಇಟ್ಕೊಳ್ಳಿ, ಬೇರೆ ಬೇರೆ ಆಗಿ ಡಿವೈಡ್ ಆಗಿ ಜಮಾ ಮಾಡ್ತಾರೆ. 2000 ಒಮ್ಮೆ ಆದ್ರೆ 2000 ಇನ್ನೊಮ್ಮೆ. ಒಂದು ವಾರದಲ್ಲಿ 18ನೇ ಕಂತಿನ ಹಣ ಕ್ಲಿಯರ್ ಮಾಡಿದ್ರೆ ಇನ್ನೊಂದು ವಾರದಲ್ಲಿ 19ನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ. ಈ ಒಂದು 18 ಮತ್ತು 19ನೇ ಕಂತಿನ ಹಣ ಅಂದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ. ಹಾಗಾದ್ರೆ ಮಾರ್ಚ್ ತಿಂಗಳದ್ದು ಕೂಡ ಪೆಂಡಿಂಗ್ ಉಳಿತಲ್ವಾ ಅಂತ ಕೇಳ್ಬೋದು. ನೋಡೋಣ, ಮೊದಲು 18 19 ಅಂದ್ರೆ ಜನವರಿ ಫೆಬ್ರವರಿ ತಿಂಗಳ ಹಣವನ್ನ ಪಡ್ಕೊಳ್ಳೋಣ. ನೆಕ್ಸ್ಟ್ ಮಾರ್ಚ್ ಕೂಡ ಏಪ್ರಿಲ್ ನಲ್ಲಿ ಬಿಡುಗಡೆ ಮಾಡ್ತಾರಾ ಅನ್ನುವಂಥದ್ದನ್ನ ಕಾಯ್ದು ನೋಡೋಣ. ಸದ್ಯಕ್ಕೆ ಈಗ ಬಿಡುಗಡೆ ಮಾಡಿದ್ರೆ ಕ್ಲಿಯರ್ ಆಗ್ತಾ ಇತ್ತು. 19 20ನೇ ತಿಂಗಳ ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರೆ ಎಲ್ಲ ಆಲ್ಮೋಸ್ಟ್ ಕೂಡ ಕ್ಲಿಯರ್ ಆಗ್ತಾ ಇತ್ತು. ಏಪ್ರಿಲ್ ತಿಂಗಳದು ಮೇ ನಲ್ಲಿ, ಮೇ ತಿಂಗಳದು ಜೂನ್ ನಲ್ಲಿ ಈ ರೀತಿ ನಾವು ಪಡಿತಾ ಹೋಗ್ಬೋದಾಗಿತ್ತು. ಆದ್ರೆ ಮತ್ತೆ ಹಣವನ್ನ ಡಿಲೇ ಮಾಡ್ತಾ ಇದೆ ಸರ್ಕಾರ. ಈಗ ಸದ್ಯಕ್ಕೆ ಬಿಡುಗಡೆ ಮಾಡೋದು ಬಹುತೇಕ ಡೌಟ್. ಆದ್ರೆ ಈಗ ಏಪ್ರಿಲ್ ನಲ್ಲಿ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡುವಂತಹ 100% ಚಾನ್ಸಸ್ ಇದೆ. ಯಾಕಂದ್ರೆ ಹೊಸ ಬಜೆಟ್ ಕೂಡ ಸ್ಟಾರ್ಟ್ ಆಗತ್ತೆ. ಆ ಒಂದು ಬಜೆಟ್ ನಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿಯರಿಗೆನೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಡುವಂತಹ ಸಾಧ್ಯತೆ ಇದೆ. ಆ ಒಂದು 2000 ಹಣವನ್ನ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡ್ತಕ್ಕಂತಹ ಚಾನ್ಸಸ್ ಹೆಚ್ಚಾಗಿದೆ ಅನ್ನುವಂತಹ ಸೂಚನೆ ಕೂಡ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥದ್ದು. ಸೊ ನೋಡಿ, ಇದ್ರ ಬಗ್ಗೆ ಕ್ಲಿಯರಿಟಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಮೊದಲನೇ ವಾರದಲ್ಲಿ 18ನೇ ಕಂತಿನ ಹಣ ಏಪ್ರಿಲ್ ನಲ್ಲಿ ಬಿಡುಗಡೆ ಆಗತ್ತೆ. ನೆಕ್ಸ್ಟ್ 19ನೇ ಕಂತಿನ ಹಣ ಕೂಡ ನಿಮಗೆ ಬಿಡುಗಡೆ ಆಗತ್ತೆ. ಅದ್ರ ಬಗ್ಗೆ ನಾವು 18ನೇ ಕಂತಿನ ಹಣ ಕ್ಲಿಯರ್ ಆದ ಬಗ್ಗೆ ನಾವು ಮಾತನಾಡೋಣ. ಇನ್ನು 17ನೇ ಕಂತಿನ ಹಣದಲ್ಲಿ ಏನಾದ್ರೂ ಪೆಂಡಿಂಗ್ ಉಳಿದಿದ್ರೆ ನೀವ್ ಏನ್ ಮಾಡ್ಬೇಕು ವೀಕ್ಷಕರೇ? ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಿಮಗೆ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನ ಮತ್ತೆ ಮತ್ತೆ ರೀ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ ನೀವು ಕೂಡ ಸಿಕ್ಕಿ ಬಿದ್ದಿದ್ರೆ ನೀವು ಎಲಿಜಿಬಲ್ ಇಲ್ಲಪ್ಪ ಅಂತ ಹೇಳೋದಾದ್ರೆ ನಿಮ್ಗೆ ಯಾವ ಕಾರಣಕ್ಕೂ ಕೂಡ ಹಣ ಜಮಾ ಆಗೋದಿಲ್ಲ. ಒಂದು ವೇಳೆ ನಾವು ಎಲಿಜಿಬಲ್ ಇದೀವಿ, ನಮ್ಗೆ ಯಾಕೆ ಹಣ ಜಮಾ ಆಗ್ತಾ ಇಲ್ಲ ಅಂತ ನೀವು ಕೇಳ್ತಾ ಇದ್ದೀರಂದ್ರೆ ನಿಮಗೆ ಒಂದು ಕ್ವಶನ್ ಅನ್ನ ನಾನು ಇಡ್ತೀನಿ. ಬಹಳಷ್ಟು ಜನರು ನಿಮ್ಮ ನಿಮ್ಮ ಒಂದು ರೇಷನ್ಸ್ ಕಾರ್ಡು ರದ್ದಾಗಿದೆ ಅಥವಾ ಇಲ್ವಾ, ಅಥವಾ BPL ದಿಂದ APL ಗೆ ಕನ್ವರ್ಟ್ ಆಗಿದೆ ಅನ್ನುವಂಥದ್ದನ್ನ ಮೊದಲು ತಿಳ್ಕೊಳ್ಳಿ. ಒಂದು ವೇಳೆ BPL ದಿಂದ APL ಗೆ ಕನ್ವರ್ಟ್ ಆಗಿದ್ದೆ ಆದ್ರೆ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಡಿಲೇ ಆಗತ್ತೆ. ಜಮಾ ಅಂತೂ ಆಗತ್ತೆ, ಯಾಕಂದ್ರೆ APL ಗೂ ಕೂಡ ಹಣ ಜಮಾ ಆಗ್ತಾ ಇರತ್ತೆ. ಗೃಹಲಕ್ಷ್ಮಿದು BPL ಮತ್ತು APL ಇಬ್ರಿಗೂ ಕೂಡ ಕೊಡ್ತಾ ಇರ್ತಾರೆ. ಆದ್ರೆ APL ಗೆ ಕನ್ವರ್ಟ್ ಆಗ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂತಹ ಸಂದರ್ಭದಲ್ಲಿ ಬಿಡುಗಡೆ ಆಗಿರ್ತಕ್ಕಂತಹ ಕಂತುಗಳು ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಇನ್ನು ಬಹಳಷ್ಟು ಜನರು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ಗೃಹಲಕ್ಷ್ಮಿ ಸ್ಟೇಟಸ್ ನಲ್ಲಿ ತಾಂತ್ರಿಕ ದೋಷದಿಂದ ಟ್ಯಾಕ್ಸ್ ಪೇಯರ್ ಅಂತ ಬೀಳ್ತಾ ಇರ್ತಾರೆ. ಯಾಕಂದ್ರೆ ಲೋನ್ ಮಾಡಿಸಿರ್ತೀರಿ, ಅಲ್ಲಿ ಕೂಡ ಟ್ಯಾಕ್ಸ್ ಕಟ್ತಾ ಇರ್ತೀರಿ. ಹೀಗಾಗಿ ಟ್ಯಾಕ್ಸ್ ಪೇಯರ್ ಅಂತ ತಾಂತ್ರಿಕ ದೋಷದಿಂದ ನೀವು ಕಟ್ತಾ ಇರ್ಲಿಲ್ಲ ಸಹಿತ ತಾಂತ್ರಿಕ ದೋಷದಿಂದ ಬರ್ತಾ ಇರತ್ತೆ. ಅದಕ್ಕೆ ಸೊಲ್ಯೂಷನ್ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಅಲ್ಲಿ ವಿಡಿಯೋನ ನೋಡ್ಕೊಂಡು ನೀವು ಪಡ್ಕೊಳ್ಬಹುದು, ಮಾಹಿತಿಯನ್ನ ಕ್ಲಾರಿಟಿ ಪಡ್ಕೊಳ್ಬಹುದು. ಏನ್ ಮಾಡ್ಬೇಕು ಏನಿಲ್ಲ ಅನ್ನುವಂಥದ್ದನ್ನ ಅಲ್ಲೇ ಹೇಳಿದೀನಿ. ಮತ್ತೆ ರಿಪೀಟ್ ಮಾಡೋದು ಬೇಡ, ಮತ್ತೆ ಅವ್ರಿಗೆ ಗೊತ್ತಿರ್ತಕ್ಕಂತಹ ವೀಕ್ಷಕರಿಗೆ ಬೇಸರ ಬರೋದು ಬೇಡ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಬಹಳಷ್ಟು ಜನರು ಇಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂತಹ ಮಹಿಳೆಯರು ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಚಾಲ್ತಿ ಇರಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಏನ್ ಮಾಡ್ತೀರಿ ನೀವು, ಉಪಯೋಗಕ್ಕೆ ಉಪಯೋಗಿಸುವುದಿಲ್ಲ. ಮುಖ್ಯವಾಗಿ ಹೇಳೋದಾದ್ರೆ ಉಪಯೋಗ ಮಾಡ್ಕೊಳ್ಳೋದೇ ಇಲ್ಲ ನೀವು. ಒಂದು ವೇಳೆ ಪಿಂಚಣಿ ಬರ್ತಾ ಇದ್ರೆ ಮಾತ್ರ ಉಪಯೋಗ ಮಾಡ್ಕೊಳ್ತೀರಿ. ಅದನ್ನ ಹೊರತುಪಡಿಸಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಅದನ್ನ ಯೂಸೇ ಮಾಡೋದಿಲ್ಲ. ಯಾಕಂದ್ರೆ ಫೋನ್ ಪೇ ಕೂಡ ಇರೋದಿಲ್ಲ. ಹೀಗಾಗಿ ಕೀಪ್ಯಾಡ್ ಮೊಬೈಲ್ ಅಂತೂ ನಿಮ್ದು ಆಂಡ್ರಾಯ್ಡ್ ಇರೋದಿಲ್ಲ, ಅದ್ರಲ್ಲಿ ಫೋನ್ ಪೇ ಆಂಡ್ರಾಯ್ಡ್ ಇದ್ರೆ ಫೋನ್ ಪೇ ನ ಯೂಸ್ ಮಾಡ್ತಾ ಇರ್ತೀರಿ ಒಬ್ಬೊಬ್ರು. ಇನ್ನು ಆ ಹಳ್ಳಿಯಲ್ಲಿ ಇರ್ತಕ್ಕಂತಹ ಜನರು ಸಿಟಿಗೆ ಬಂದು ಬ್ಯಾಂಕ್ ಗಳಿಗೆ ಬಂದು ಹೋಗಿ ಮಾಡ್ಲಿಕ್ಕೂ ಕೂಡ ಆಗ್ತಾ ಇರೋದಿಲ್ಲ. ಹೀಗಾಗಿ ಬ್ಯಾಂಕ್ ನಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳು ಕೂಡ ಇರೋದಿಲ್ಲ. ಹೀಗಾಗಿ ಬ್ಯಾಂಕ್ ಅಕೌಂಟ್ ಏನ್ ಮಾಡುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಡೆಡ್ ಅಕೌಂಟ್ ಅಂತ ಬ್ಯಾಂಕ್ನವರು ಮಾಡಿರ್ತಾರೆ. ಯಾರು ಕೂಡ ಯೂಸ್ ಮಾಡ್ಕೊಳ್ತಾ ಇಲ್ಲ, ಇದನ್ನ ಯೂಸ್ ಮಾಡ್ತಾ ಇಲ್ಲ. ಹೀಗಾಗಿ ಈ ಒಂದು ಅಕೌಂಟ್ ಅನ್ನ ಕ್ಲೋಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೋಸ್ ಏನ್ ಮಾಡೋದಿಲ್ಲ, ಆದ್ರೆ ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಅದನ್ನ ರೀ ಓಪನ್ ಅನ್ನ ನೀವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬರ್ತಕ್ಕಂತಹ ಹಣ ನಿಮ್ಮ ಅಕೌಂಟ್ಗೆ ಬರ್ತಾ ಇರತ್ತೆ, ಆದ್ರೆ ವಾಪಸ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ತಾ ಇರತ್ತೆ. ಯಾಕಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಡೆಡ್ ಅಕೌಂಟ್ ಆಗಿರತ್ತೆ. ಅದನ್ನ ನೀವು ವಾಪಸ್ ಆಗಿ ಚಾಲ್ತಿ ಮಾಡಿಸಿದ್ದೆ ಆದ್ರೆ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಬಹಳಷ್ಟು ಜನರದು ಈ ರೀತಿ ಆಗಿದೆ. ಸುಮಾರು 40,000ಕ್ಕಿಂತ ಹೆಚ್ಚಿನ ಮಹಿಳೆಯರದು ಹೀಗಾಗಿದೆ. ಆದಷ್ಟು ಪ್ರತಿಯೊಬ್ಬ ಮಹಿಳೆಯರು ನಿಮ್ಮ ಅಕೌಂಟ್ ಅನ್ನ ಚಾಲ್ತಿ ಮಾಡಿ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಸದ್ಯ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ರು. ಇದನ್ನ 11ನೇ ಕಂತಿನಲ್ಲಿ ಕೂಡ ಹೇಳಿದ್ರು, 3ನೇ ಕಂತಿನಲ್ಲಿ ಕೂಡ ಹೇಳಿದ್ರು. ಯಾಕಂದ್ರೆ ಪ್ರಾರಂಭದಲ್ಲಿ ಮಹಿಳೆಯರು ಏನ್ ಮಾಡಿದ್ರು, ಅಕೌಂಟ್ಗಳಿಗೆ ಬರೀ ಏನು ಈ ಒಂದು ಅರ್ಜಿಯನ್ನ ಗೃಹಲಕ್ಷ್ಮಿ ಯೋಜನೆಗೆ ಸಲ್ಲಿಸೋದಾಗಿರ್ಲಿ, ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳೋದಾಗಿರ್ಲಿ ಇಷ್ಟು ಮಾಡಿದ್ರು. ಆದ್ರೆ ಅಕೌಂಟ್ ಅನ್ನ ಚಾಲ್ತಿ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡಿರ್ಲಿಲ್ಲ. ಹೀಗಾಗಿ ಬಹುತೇಕ ಬಹಳಷ್ಟು ಜನರ ಮಹಿಳೆಯರ ಅಕೌಂಟ್ಸ್ ಗಳು ಈ ರೀತಿ ಡೆಡ್ ಆಗಿರುವಂತಹ ಕಾರಣಕ್ಕಾಗಿ ಮತ್ತೆ ಏನ್ ಮಾಡಿದ್ರು, ರಾಜ್ಯ ಸರ್ಕಾರ ಈ ರೀತಿ ಮಾಹಿತಿಯನ್ನು ಹೊರಡಿಸ್ಬಿಡ್ತು. ಯಾರ್ಯಾರ್ದು ಈ ರೀತಿ ಡೆಡ್ ಅಕೌಂಟ್ ಅಂತ ಆಗಿದೆ, ಪ್ರತಿಯೊಬ್ಬರು ಕೂಡ ಅಕೌಂಟ್ ಅನ್ನ ಓಪನ್ ಮಾಡಿಸ್ಕೊಳ್ಳಿ, ರೀ ಓಪನ್ ಮಾಡ್ಕೊಳ್ಳಿ. ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ವಾಪಸ್ಸಾಗಿ ನಿಮ್ಮ ನಿಮ್ಮ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತವೆ. ಹೀಗಾಗಿ ಅವಾಗ ಒಂದು 2ರಿಂದ 3 ಕಂತುಗಳನ್ನಾದ್ರೂ ಮಹಿಳೆಯರು ಕಳ್ಕೊಂಡ್ ಬಿಟ್ಟಿದ್ದಾರೆ. ಯಾಕಂದ್ರೆ ಆವಾಗ ಆ ಒಂದು ಸಂದರ್ಭದಲ್ಲಿ ಅವರ ಅಕೌಂಟ್ ಡೆಡ್ ಅಕೌಂಟ್ ಅಂತ ಆಗಿತ್ತು. ಸೊ ಹೀಗಾಗಿ ಈಗೂ ಕೂಡ ನಿಮ್ಮ ಒಂದು ಅಕೌಂಟ್ ಕೂಡ ಹಾಗಾಗಿರ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಿಮ್ಮ ಅಕೌಂಟ್ ಅನ್ನ ಚಾಲ್ತಿಗೊಳಿಸಿ, ಏನ್ ಪ್ರಾಬ್ಲಮ್ ಆಗಿದೆ ನೋಡಿ, ಮತ್ತೆ ಅದನ್ನ ಸರಿಪಡಿಸಿದ್ರೆ ಸಾಕು, ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬರುತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಗಿತ್ತು ತಿಳಿಸಿದೀನಿ. ಇನ್ನು ಇದ್ರ ಬಗ್ಗೆ ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.